ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಹೆಂಗದೀರಿ? ಆರಾಮದೀರೇನು? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಇದು ಬುಧವಾರದ ಲಾಗ್ ರೀ. ನಮ್ಮ ಲಾಗ ನಿಮ್ಗೆ ಇಷ್ಟ ಆಕತ್ತಿದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಾನು ಇದ್ರ ಬುಧವಾರ ನಾಷ್ಟಾಕ್ ರೀ ಬೆಳಗ್ಗೆ ಹೆಸರು ಕಾಳು ಮತ್ತು ಅಕ್ಕಿ ಹಾಕಿಬಿಟ್ಟು ದೋಸೆ ಮಾಡೋಣ ಅಂತೇಳಿ ಹಿಂದಿನ ದಿವಸನೇ ನೆನೆಸ್ಬಿಟ್ಟು ಇಟ್ಟಿದ್ದೆ ರೀ. ಅಂದ್ರೆ ಒಂದು ಬಟ್ಲ ಹೆಸರು ಕಾಳು, ಒಂದು ಬಟ್ಲಷ್ಟು ಅಕ್ಕಿ ರೀ, ಮತ್ತು ಒಂದು ಚಮಚದಷ್ಟು ಮೆಂತ್ಯನ ಹಾಕಿಬಿಟ್ಟು ಒಂದೆರಡು ಸಲ ತೊಳೆದ್ಬಿಟ್ಟು ನೆನೆಸಿ ಇಟ್ಕೋಬೇಕ್ರಿ ರಾತ್ರಿನ. ಬೆಳಗ್ಗೆ ರುಬ್ಬಿಬಿಟ್ಟು ದೋಸೆ ಮಾಡೋಕೆ ಬರ್ತೈತಿ. ಇದು ಬುಧವಾರ ಬೆಳಗ್ಗೆ ನೋಡಿರಿ, ನಾನು ಎದ್ಬಿಟ್ಟು ಮುಖ ಗಿಖ ತಕ್ಕೊಂಡು ವಾಕಿಂಗ್ ಮುಗಿಸ್ಕೊಂಡು ಬಂದು ಈಗ ಫಸ್ಟ್ ಇದ್ರೆ ಜ್ಯೂಸ್ ಮಾಡ್ಕೊಂಡು ಕುಡಿದ್ಬಿಟ್ಟು ನಾಷ್ಟಕ್ಕೆ ರೆಡಿ ಮಾಡ್ಕೊತಿದ್ರಿ. ಆಲ್ರೆಡಿ ಟೈಮ್ ಹಾಗೆ ಬಿಡ್ತು, ಯಾಕಂದ್ರೆ ಥಂಡಿಸ್ಲಿಂದ ಜಲ್ದಿ ಏಳಾಕ ಒಲ್ಲ ಅನಿಸ್ತೈತ್ರಿ. ಹಿಂಗಾಗಿ ಹಾಸಿಗೆಗೆ ಎದ್ಬಿಟ್ಟು ಕುಡೋದಾಗುತ್ತೆ, ಬಟ್ ಎದ್ದು ಕೆಲಸ ಮಾಡೋಕೆ ಮನ್ಸು ಬರಂಗಿಲ್ಲ, ಬಟ್ ಮಾಡಲೇಬೇಕಲ್ರಿ. ಈಗಿದ್ರೆ ನಾನು ನಾಷ್ಟಕ್ಕೆ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಹೆಸರು ಕಾಳು ಮತ್ತು ಅಕ್ಕಿ ಮೆಂತ್ಯ ಹಾಕಿಬಿಟ್ಟು ನಿನ್ನೆ ನೆನೆಸಿಟ್ಟಿದ್ದೆ ಅದನ್ನ ರುಬ್ಕೊಳಕತ್ತಿದ್ದು. ಈಗ ನಾನು ಮಿಕ್ಸರ್ ಜಾರಿಗೆ ಹೆಸರು ಕಾಳು ಮತ್ತು ಅಕ್ಕಿ ನೆನೆಸಿದ್ದನ್ನು ಹಾಕಿಬಿಟ್ಟು ಸ್ವಲ್ಪ ಶುಂಠಿ ಮತ್ತು ಕರಿಬೇವಿನ ಸೊಪ್ಪು ಹಾಕಿಬಿಟ್ಟು ರುಬ್ಕೊತಿದ್ರೆ ಭಾಳ ಮಸ್ತ್ ಬರ್ತಾವೆ ಮತ್ತು ಆರೋಗ್ಯಕ್ಕೂ ಒಳ್ಳೇದು ರೀ. ಸಿಂಪಲ್ಲಾಗೆ ಮಾಡ್ಕೊಂಡ್ಬಿಡ್ಬೋದು. ರಾತ್ರಿಯನ್ನು ರುಬ್ಬಿಡೋ ಅವಶ್ಯಕತೆ ಇಲ್ಲ ರೀ. ಮತ್ತು ಉದ್ದಿನ ಬೇಳೆ ಬೇಕು, ಮತ್ತು ಕಡ್ಲೆಬೇಳೆ ಹಾಕಬೇಕು, ಮತ್ತು ಅವಲಕ್ಕಿ ಹಾಕ್ಬೇಕಂತೇಳಿ ಏನೂ ರೂಲ್ಸ್ ಇಲ್ಲ ರೀ. ಹಂಗೆ ಮಾಡಿಬಿಟ್ರೆ ಮಸ್ತ್ ಬರ್ತಾವೆ ಮತ್ತು ಇಷ್ಟನೂ ಆಗ್ತಾವೆ ರೀ, ಮತ್ತು ಟೇಸ್ಟ್ನೂ ಇರ್ತಾವೆ. ಈಗ ಅಕ್ಕಿ ಮತ್ತು ಹೆಸರು ಕಾಳು ನೆನೆಸಿದ್ದನ್ನು ಹಾಕಿಬಿಟ್ಟು ಸ್ವಲ್ಪ ಶುಂಠಿ ಮತ್ತು ಕರ್ಬೇವಿನ ಸೊಪ್ಪು ಹಾಕಿಬಿಟ್ಟು ರುಬ್ಕೊಳಕತ್ತಿದ್ರಿ. ಆ್ಯಕ್ಚುಲಿ ಮೆಣಸಿನ್ಕಾಯಿನೂ ಹಾಕಬೇಕಿತ್ತು, ಅಂದ್ರೆ ಹಸಿರು ಮೆಣಸಿನ್ಕಾಯಿ ಹಾಕಬೇಕಿತ್ತು, ಬಟ್ ನನ್ನ ಕಡೆ ಇದ್ದಿದ್ದಿಲ್ಲ ಅಂತ ನಾನು ಹಾಕಿಲ್ಲ ರೀ. ಇದ್ಬಿಟ್ರೆ ಒಂದು ಎರಡು ಮೂರು ಹಸಿ ಮೆಣಸಿನ್ಕಾಯಿ ಹಾಕ್ರಿ, ಮಸ್ತ್ ಆಗ್ತೈತಿ. ಈಗ ನಾನು ಎರಡು ಸಲ ರುಬ್ಕೊಂಡೆ, ಅಂದರೆ ಎರಡು ಸಲ ಆಯ್ತದು ನಾನು ನೆನೆಸಿಟ್ಟಿದ್ದು. ಈಗ ಎರಡು ರುಬ್ಕೊಂಡ್ಬಿಟ್ಟು ಇಟ್ಟಿದ್ದೀನಿ ನೋಡಿರಿ. ಇನ್ನು ಚಟ್ನಿನೂ ರೆಡಿ ಮಾಡ್ಕೋಬೇಕು. ಆಲ್ರೆಡಿ ನಾನು ಚಟ್ನಿ ರುಬ್ಬಿಟ್ಟಿದ್ದೀನಿ ಮತ್ತು ಒಗ್ಗರಣೆನೂ ಹಾಕಿ ಇಟ್ಟಿದ್ದೀನಿ ರೀ. ಅಂದರೆ ನಾನು ಇವತ್ತು ಹಸಿ ಮೆಣಸಿನ್ಕಾಯಿ ಇಲ್ಲ ಅಂತೇಳಿ ಕೆಂಪು ಮೆಣಸಿನ್ಕಾಯಿ ಹಾಕಿಬಿಟ್ಟು ಚಟ್ನಿ ಮಾಡ್ಕೊಂಡಿದ್ರಿ. ಇವತ್ತು ಬುಧವಾರ ಎಲ್ಲ ಹೋಗಿ ತರಬೇಕು, ಅಂದರೆ ನಾಷ್ಟ ಗಿಷ್ಟ ಎಲ್ಲ ಮಾಡಿಬಿಟ್ಟು ಹೋಗಿ ಕಾಯಿಪಲ್ಯನೂ ತರಬೇಕು ರೀ. ಹೀಗಾಗಿ ಒಣ ಮೆಣಸಿನ್ಕಾಯಿನ ಹಾಕಿಬಿಟ್ಟು ಚಟ್ನಿಗೆ ರೆಡಿ ಮಾಡ್ಕೊಂಡಿದ್ದು. ಇನ್ನು ಚಟ್ನಿ ಅಂತೂ ರೆಡಿ ಆಯಿತು. ಇನ್ನು ದೋಸೆ ಹಾಕಿ ಕೊಡೋದು ನೋಡಿರಿ. ಇದಕ್ಕೇನು ಸೋಡಾ ಗಿಡ ಏನು ಹಾಕೋ ಅವಶ್ಯಕತೆ ಇಲ್ಲ ರೀ. ಮತ್ತು ರುಬ್ಬಿದ ತಕ್ಷಣ ಮಾಡಕ್ಕೆ ಬರ್ತೈತಿ. ಈಗೇನು ನಾನು ಹೆಸರು ಕಾಳು ಮತ್ತು ಅಕ್ಕಿದ ರುಬ್ಬಿಟ್ಟಿದ್ದೆ ರೀ. ಇದಕ್ಕೆ ಬೇಕಂದ್ರೆ ನೀವು ಪಾಲಕನ ಸ್ವಲ್ಪ ನೀರೊಳಗೆ ಕುದಿಸ್ಬಿಟ್ಟು ಹಾಕಿದ್ರೂ ನಡಿತೈತಿ, ಅದನ್ನು ಮಸ್ತ್ ಆಗ್ತೈತಿ. ಇನ್ನೂ ಕಲರ್ ಫುಲ್ಲಾಗಿ ಚಂದ ಕಾಣುತ್ತೆ ಮತ್ತು ಟೇಸ್ಟ್ನೂ ಇರ್ತೈತಿ ಮತ್ತು ಆರೋಗ್ಯಕ್ಕೂ ಒಳ್ಳೇದು ರೀ. ಈಗ ನಾನು ಅದು ರುಬ್ಬಿಟ್ಟಿದ್ದಕ್ಕೆ ರುಚಿ ತಕ್ಕಷ್ಟು ಉಪ್ಪು ಹಾಕಿಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ನೀವು ಬೇಕಂದ್ರೆ ಒಂದು ಚಿಟ್ಕಿಯಷ್ಟು ಅಡ್ಗೆ ಸೋಡಾ ಹಾಕ್ಬೋದು, ಬಟ್ ಮೆತ್ತಗೆ ಆಗ್ತಾವ್ರಿ. ಭಾಳ ಮೆತ್ತಗೆ ಇಷ್ಟಪಡೋರು ಸ್ವಲ್ಪ ಅಡ್ಗೆ ಸೋಡಾ ಹಾಕ್ಬೋದು. ಬಟ್ ನಾನು ಅಡ್ಗೆ ಸೋಡಾ ಏನು ಹಾಕಕ್ಕೆ ಹೋಗಿಲ್ಲ ರೀ. ಹಂಗೆ ಮಾಡಿಬಿಟ್ರು ಚಲೋ ಆಗ್ತಾವೆ ಮತ್ತು ಕ್ರಿಸ್ಪಿಯಾಗಿನೂ ಆಗ್ತಾವೆ ರೀ. ನಮ್ಮ ಮನೆಯೊಳಗೆ ಸ್ವಲ್ಪ ಕ್ರಿಸ್ಪಿಯಾಗಿದ್ದರೆ ಇಷ್ಟಪಡ್ತಾರೆ, ಹೀಗಾಗಿ ನಾನು ಸೋಡಾ ಹಾಕಕ್ಕೆ ಹೋಗಿಲ್ಲ ರೀ. ಈಗ ತವಿ ಕಾಸಕ್ಕೆ ಇಟ್ಬಿಟ್ಟು ಸ್ವಲ್ಪ ಎಣ್ಣೆ ಹಚ್ಕೊಂಡ್ಬಿಟ್ಟು ಈ ರೀತಿ ನಾವು ದೋಸೆ ಹೆಂಗೆ ಹಾಕ್ತೀವಲ್ರಿ ಆ ರೀತಿ ಹಾಕಿಬಿಟ್ರೆ ಆಯಿತು. ನೀವು ಬೇಕಂದ್ರೆ ಮ್ಯಾಲೆ ಸ್ವಲ್ಪ ಕ್ಯಾರೆಟು ಮತ್ತು ಸಣ್ಣ ಕಟ್ ಮಾಡಿದ ಉಳ್ಳಾಗಡ್ಡಿ, ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೂ ಮಸ್ತ್ ಹತ್ತೈತ್ರಿ, ಅಂದ್ರೆ ಚಲೋ ಆಗ್ತೈತಿ. ನಾನು ವಿಚಾರ ಮಾಡ್ತಾ ಇದ್ದೆ ರೀ, ನಾಳೆ ಬೆಳಗ್ಗೆ ಏನಪ್ಪ ನಾಷ್ಟಕ್ಕೆ ರೆಡಿ ಮಾಡ್ಕೋದಂತೇಳಿ ಮನು ಕೇಳಿದೆ. ಮನು ಇದ್ರೆ ಹೆಸ್ರು ಕಾಳು ದೋಸೆ ಮಾಡಿರಿ ಮಮ್ಮಿ ಅಂತಂದ. ಹಿಂಗಾಗಿ ನಾನು ಭೀ ರಾತ್ರಿನ ಅಕ್ಕಿ ಮತ್ತು ಹೆಸ್ರು ಕಾಳು ನೆನೆಸ್ಬಿಟ್ಟೆ ಇಟ್ಟಿದ್ರಿ. ಆ್ಯಕ್ಚುಲಿ ಬರೀ ಹೆಸ್ರು ಕಾಳು ಹಾಕಿಬಿಟ್ಟು ಮಾಡಿಬಿಟ್ರೆ ಇನ್ನೂ ಚಲೋ ಆಗ್ತೈತ್ರಿ, ಬಟ್ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಆಗುತ್ತೆ, ಎಲ್ಲರಿಗೂ ಸಾಕಾಗಲಿ ಅಂತ ನಾನು ಅಕ್ಕಿ ಹಾಕಿದ್ದು. ನೀವು ಬೇಕಂದ್ರೆ ಅಕ್ಕಿ ಹಾಕ್ಬೋದು, ಇಲ್ಲಾಂದ್ರೆ ನೀವು ಜೋಳನ ಹಾಕಿಬಿಟ್ಟಾದರೂ ಮಾಡ್ಕೋಬೋದು. ಅಂದ್ರೆ ಅನ್ನ ತಿನ್ನೋದ್ರಿಂದ ಒಬ್ಬೊಬ್ಬರು ದಪ್ಪ ಆಗ್ತೀವಿ ಅಂತಾರಲ್ರಿ, ಅವಾಗ ನೀವು ಸ್ವಲ್ಪ ಜೋಳ ಅಥವಾ ರಾಗಿನ ಹಾಕಿಬಿಟ್ಟು ಆದರೂ ಮಾಡ್ಕೋಬೋದು, ಅದನ್ನು ಚಲೋ ಆಗ್ತೈತ್ರಿ. ಹಾಗಾದ್ರೆ ಈಗ ಎರಡು ಸೈಡ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚಲೋ ಹೊತ್ನಾಗ ಬೆನ್ಸ್ಕೊಂಡ್ರೆ ಆಯಿತು, ಮಸ್ತಾಗಿ ಕ್ರಿಸ್ಪಿಯಾಗಿ ಹೆಸ್ರು ಕಾಳು ದೋಸೆ ರೆಡಿ ಆಗ್ತಾವೆ ನೋಡಿರಿ. ಈಗ ನಾಷ್ಟಕ್ಕೆ ಎಲ್ಲರಿಗೆ ಹಾಕಿ ಕೊಟ್ಬಿಡ್ತೀನಿ ರೀ. ಅಂದ್ರೆ ಬಿಸಿ ಬಿಸಿ ತಿನ್ನಕ್ಕಂತೂ ಭಾಳ ಇಷ್ಟ ಆಗ್ತಾವೆ. ನೀವು ಅಕಸ್ಮಾತ್ ಡಬ್ಬಿಗೆ ಹಾಕಿ ಕಟ್ಟೋದಾದ್ರೆ ಸ್ವಲ್ಪ ಸಣ್ಣ ಸಣ್ಣ ಹಾಕಿಬಿಟ್ಟು ಮ್ಯಾಲೆ ಉಳ್ಳಾಗಡ್ಡಿ ಸ್ವಲ್ಪ ಕೊತ್ತಂಬರಿ ಹಾಕಿಬಿಟ್ಟು ಮಾಡಿಬಿಟ್ರೆ ಮಸ್ತ್ ಆಗ್ತಾವೆ ರೀ. ಅಂದ್ರೆ ಮಧ್ಯಾಹ್ನ ಡಬ್ಬಿಗೆ ಒಯ್ದ್ರೂ ಮೆತ್ತಗಾಗಿ ತಿನ್ನಕ್ಕೆ ಇಷ್ಟ ಆಗ್ತಾವೆ ರೀ. ಈಗ ಎಲ್ಲ ರೀತಿ ಅಂದ್ರೆ ಎಲ್ಲನ ಇದೇ ರೀತಿ ದೋಸೆ ಹಾಕಿ ಕೊಟ್ಬಿಡ್ತೀನಿ ನೋಡಿರಿ. ಮತ್ತು ಮಾಡೋದನ್ನು ಈಜಿ ಮತ್ತು ಟೇಸ್ಟ್ನೂ ಇರ್ತಾವಲ್ರಿ. ಹೀಗಾಗಿ ಯಾವಾಗಾದರೂ ಒಂದು ಸಲ ಈ ರೀತಿ ಅಂದ್ರೆ ವಾರದಾಗ ಒಂದು ಸಲ ಮಾಡಿಕೊಟ್ರೆ ಇಷ್ಟ ಆಗ್ತೈತೆ ನೋಡಿರಿ. ಮತ್ತು ಆರೋಗ್ಯಕ್ಕೂ ಒಳ್ಳೇದಲ್ಲ. ಈಗ ಮಸ್ತಾಗಿ ಹೆಸ್ರು ಕಾಳು ದೋಸೆ ರೆಡಿ ಆಗ್ಯಾವ ನೋಡಿರಿ. ನಮ್ಮ ಮನೆಯವ್ರಿಗೆ ಒಯ್ದು ಕೊಟ್ಟು ಬಂದೆ. ಇನ್ನು ನಾನು ಹಾಕಿ ಕೊಡೋದು ಎಲ್ಲರೂ ನಾಷ್ಟ ಮಾಡ್ತಾ ಇರ್ತಾರೆ. ಅಂದ್ರೆ ಬಿಸಿ ಬಿಸಿ ಮಾಡಿ ಕೊಟ್ಟಾಗ ಯಾವುದೇ ದೋಸೆ ಆಗಲಿ ಬಿಸಿ ಬಿಸಿ ಮಾಡಿ ಕೊಟ್ಟಾಗ ತಿನ್ನೋಕೆ ಇಷ್ಟ ಆಗ್ತೈತ್ರಿ. ತಣ್ಣಗಾದ್ಮೇಲೆ ತಿನ್ನೋಕೆ ಇಷ್ಟ ಆಗಂಗಿಲ್ಲ. ನಮ್ಮ ಮನೆಯೊಳಗಂತೂ ಮಾಡಿ ಇಟ್ಬಿಟ್ರೆ ತಿನ್ನಂಗೆ ಇಲ್ಲ ರೀ. ಹಿಂಗಾಗಿ ಎಲ್ಲರಿಗೂ ನಾಷ್ಟಕ್ಕೆ ಮಾಡಿಕೊಟ್ಬಿಟ್ಟು ನಾನು ನಾಷ್ಟ ಮಾಡಲಿಲ್ಲ ರೀ, ಕಾಯಿಪಲ್ಯಕ್ಕೆ ಲೇಟ್ ಆಗ್ತೈತಂತ ನಾಷ್ಟ ಮಾಡ್ಲಾರೆ ಹೊಂಟೀನಿ ನೋಡಿರಿ. ಅಂದ್ರೆ ನಮ್ಮ ಮನೆಯವ್ರು ಮತ್ತೆ ಕೆಲ್ಸಕ್ಕೆ ಹೋಗೋರು ಅದಾರ, ಹಿಂಗಾಗಿ ದೂರ ಆಗ್ತೈತಲ್ರಿ, ಇಲ್ಲಿ ಆಟೋನೂ ಸಿಗಂಗಿಲ್ಲ. ಹಿಂಗಾಗಿ ಹೋಗಿ ಕಾಯಿಪಲ್ಯ ತಂದುಬಿಟ್ಟು ನಾಷ್ಟ ಮಾಡ್ರೈತಂತ ಹೋಗಿ ಕಾಯಿಪಲ್ಯ ತಂದೆ ನೋಡಿರಿ. ಇನ್ನು ನಾಷ್ಟ ಮಾಡೋದು ನನಗಂತೂ ಹೊಟ್ಟೆ ಹಸ್ದಿತ್ತು, ಯಾಕಂದ್ರೆ ಬೆಳಗ್ಗೆ ಜಲ್ದಿ ಎದ್ದಿರ್ತೀನಲ್ರಿ, ಹಿಂಗಾಗಿ 8-9 ಗಂಟೆಗೆ ಹೊಟ್ಟೆ ಹಸಿದು ಬಿಡ್ತೈತಿ, ಅಂದ್ರೆ ಹಸಿವು ಆಗ್ತೈತಿ. ಈಗ ನಾನು ಕಾಯಿಪಲ್ಯ ತಂದುಬಿಟ್ಟು ಕಾಯಿಪಲ್ಯ ಇಟ್ಟಿದ್ದೀನಿ ರೀ, ಅದನ್ನೆಲ್ಲ ಸೋಸ್ಬೇಕು, ತೆಗಿಬೇಕು. ಇನ್ನೂ ಕೆಲಸ ಜಾಸ್ತಿ ಐತಿ. ಮತ್ತು ಮಧ್ಯಾಹ್ನ ಅಡ್ಗೆನೂ ಮಾಡಬೇಕು, ಮತ್ತು ಬಟ್ಟೆ ಭಾಂಡೆನೂ ಮಾಡಬೇಕು. ಏನು ಮಾಡ್ಬೇಕಂತ ಗೊತ್ತಾಗಂಗಿಲ್ಲ. ಯಾಕಂದ್ರೆ ಕೆಲಸ ಜಾಸ್ತಿ ಇದ್ದಾಗಂತೂ ಫುಲ್ ತಲೆ ಏನು ಅಂತಾರಲ್ಲ ಆ ಥರ ಆಗ್ತಾ ಇರ್ತೈತಿ. ಮತ್ತು ಬುಧವಾರಕ್ಕೊಮ್ಮಂತೂ ಕೆಲಸ ಜಾಸ್ತಿನೇ ಇರ್ತೈತಿ ರೀ. ಯಾಕಂದ್ರೆ ಕಾಯಿಪಲ್ಯ ತಂದುಬಿಟ್ಟು ನಾಷ್ಟ ಅದೆಲ್ಲ ರೆಡಿ ಮಾಡಿ ಮತ್ತು ಮಧ್ಯಾಹ್ನ ಅಡುಗೆ ಮಾಡಿ ಮಾಡೋದಂದ್ರೆ ಸ್ವಲ್ಪ ಕಷ್ಟನೇ. ಹಾಗಾದ್ರೆ ಈ ಟೈಮ್ 10 ಗಂಟೆ ಆಗಿ 12 ನಿಮಿಷ ಆಗಿತ್ತು. ನಾನು ಕಾಯಿಪಲ್ಯ ಮುಗಿಸ್ಕೊಂಡು ಬರಾಟಿಗೆ, ನಾಷ್ಟ ಮಾಡಿ ಮುಗ್ಸಟ್ಟಿಗೆ 11 ಗಂಟೆ ಆಗಿ ಹೋಯಿತು. ಮತ್ತಿನ್ನು ಕಾಯಿಪಲ್ಯ ಎಲ್ಲ ಸಪ್ರೇಟ್ ಮಾಡಿಬಿಟ್ಟು ಆಮೇಲೆ ತೊಳೆದಿಟ್ಟು ಮಧ್ಯಾಹ್ನ ಅಡುಗೆನೂ ಮಾಡ್ಬೇಕು ರೀ. ಬಟ್ಟೆ ಒಂದು ಅದಾವಲ್ಲ, ಬಟ್ಟೆ ತೊಳೆಯೋದೊಂದು ಕೆಲಸ ಜಾಸ್ತಿನೇ ರೀ. ಅಂದ್ರೆ ಸಂಜೆ ಮಾಡಿ, ಅಂದ್ರೆ ಲೇಟ್ ಮಾಡಿ ತೊಳೆದ್ಬಿಟ್ರೆ ಬಟ್ಟೆ ಒಣಗಂಗೆ ಇಲ್ಲ ರೀ. ಹಿಂಗಾಗಿ ಸ್ವಲ್ಪ ಈಗ ಮತ್ತು ಥಂಡಿನೂ ಐತಲ್ರಿ, ಜಲ್ದಿನೇ ತೊಳಿಬೇಕಂತ ಅನ್ಕೊಳಕತ್ತೀನಿ. ಬಟ್ ಎಲ್ಲ ಕೆಲಸ ಮುಗಟ್ಟಿಗೆ ಲೇಟನೇ ಆಯಿತು. 4 ಗಂಟೆಗೆ ಅರ್ಬಿ ತೊಳೆದು ಹಾಕ್ಬೇಕಾಯ್ತು ಇವತ್ತು. ಹಂಗಾಗಿ ಸರಿಯಾಗಿ ಒಣಗಂಗಿಲ್ಲಲ್ರಿ, ಸ್ಮೆಲ್ ಬಂದಂಗೆ ಆಗ್ತಾವೆ. ಈಗ ಫಸ್ಟಿಗೆ ನಾಷ್ಟ ಮುಗಿಸ್ಕೊಂಡ್ಬಿಟ್ಟು ಕಾಯಿಪಲ್ಯ ಎಲ್ಲ ಸಪ್ರೇಟ್ ಮಾಡಿ ಇಟ್ಟಿದ್ದೀನಿ ನೋಡಿರಿ. ಇನ್ನೂ ಸ್ವಲ್ಪ ಪಲ್ಯ ಎಲ್ಲ ಸೋಸ್ಬಿಟ್ಟು ಅದನ್ನೆಲ್ಲ ತೊಳೆದ್ಬಿಟ್ಟು ಇಡಬೇಕಲ್ರಿ. ಅಂದ್ರೆ ಬುಧವಾರಕ್ಕೊಮ್ಮೆ ಒಂದು 2 ತಾಸು ಇದನ್ನೇ ಕೆಲಸ ಆಗ್ತೈತಿ. ಅಂದ್ರೆ ಕಾಯಿಪಲ್ಯ ತಂದ ಮೇಲೆಲ್ಲ ಸಪ್ರೇಟ್ ಮಾಡಿ ಅವನ್ನೆಲ್ಲ ಸೋಸ್ಬಿಟ್ಟು ತೊಳೆದು ಇಡೋಟ್ಟಿಗೆ 2 ತಾಸು ಬೇಕಾ ರೀ. ನಾವು ಎಷ್ಟೇ ಅವಸರ ಮಾಡಿಬಿಟ್ರೂ 2 ತಾಸು ಬೇಕಾಗುತ್ತೆ. ಕೊತ್ತಂಬರಿ ಮತ್ತು ಪುದೀನ ಅಷ್ಟನ್ನು ಸೋಸ್ಬಿಟ್ಟು ಇಡ್ತೀನಿ ರೀ. ಚೌಳಿಕಾಯಿ ಮತ್ತು ಅವ್ರಿಕಾಯಿ ಇದ್ರೆ ಸಂಜೆ ಮುಂದಾಗ ಸೋಸಾಕೆ ಬರ್ತೈತಿ. ಚೌಳಿಕಾಯಿ ಅವ್ರಿಕಾಯಿ ಸೋಸಾಕ ಟೈಮ್ ಜಾಸ್ತಿ ಬೇಕಾಗುತ್ತೆ ರೀ. ಅಂದ್ರೆ ಚೌಳಿಕಾಯಿ ಅವ್ರಿಕಾಯಿ ಸೋಸಾಕ ಪಟ್ಟಂತೆ ಆಗೋದಿಲ್ಲ ರೀ. ಹಿಂಗಾಗಿ ತೊಳೆದು ಇಟ್ಟಿದ್ದೀನಿ. ಅಂದ್ರೆ ಚೌಳಿಕಾಯಿ ಸೋಸ್ಬಿಟ್ಟು ತೊಳೆದ್ಬಿಟ್ರೆ ಕೈಗೆ ಸುಂಕ್ ಹತ್ತಂಗಿಲ್ಲ ರೀ. ನಮ್ಮ ಕಡೆ ಜವಾರಿ ಚೌಳಿಕಾಯಿ ಇರ್ತಾವಲ್ಲ, ಹಂಗೆ ಸೋಸ್ಬಿಟ್ರೆ ಕೈಯೆಲ್ಲ ಏನಂತಾರೆ ಕೆರ್ಯಾಕ ಸ್ಟಾರ್ಟ್ ಆಗುತ್ತೆ. ಅಂದ್ರೆ ಏನಂತಾರೆ ಕಡ್ತಾ ಬರ್ತೈತೆ ಅಂತಾರಲ್ರಿ, ಅಂದ್ರೆ ನಮ್ಮ ಕಡೆ ಕೆರಿತೈತೆ ಅಂತೀವಿ ನಾವು, ಅದನ್ನ ಸ್ಟಾರ್ಟ್ ಆಗ್ಬಿಡ್ತೈತಿ. ಹಿಂಗಾಗಿ ಎಲ್ಲ ತೊಳೆದು ಇಟ್ಟಿದ್ದೀನಿ ರೀ. ಅವ್ರಿಕಾಯಿ ಆಗಲಿ ಎಲ್ಲ ತಂದಿದ್ದ ಕಾಯಿ ಪಲ್ಯನ ತೊಳೆದು ಇಟ್ಬಿಟ್ರೆ ನನಗೊಂಥರ ಸಮಾಧಾನ ಅನ್ಸುತ್ತೆ ರೀ. ಅಂದ್ರೆ ಯೂಸ್ ಮಾಡೋಕೆ ಈಜಿ ಆಗ್ತೈತಿ ನನಗೆ. ಅವಾಗ ತೊಗೊಂಡ್ಬಿಟ್ಟು ತೊಳೆಯೋದು ಆಗಂಗಿಲ್ಲ, ಬೆಳಗ್ಗೆ ಎದ್ದ ಕೂಡಲೇ ಅವಸರ ಆಗುತ್ತೆ ಆಕೈತಲ್ರಿ. ಹಿಂಗಾಗಿ ಎಲ್ಲನ ಸೋಸಿ ಮತ್ತು ತೊಳೆದು ಇಟ್ಟಿದ್ದೀನಿ ರೀ. ಇನ್ನು ಎತ್ತಿ ಇಟ್ಕೋಬೇಕು. ಫಸ್ಟಿಗಿದ್ರೆ ಅಡ್ಗೆ ಮಾಡಿ ಮುಗಿಸ್ಬಿಡ್ತೀನಿ ರೀ. ಇವತ್ತು ಅಡ್ಗೆಗಿದ್ರೆ ಕುಂಬಳಕಾಯಿ ಮತ್ತು ಅದು ಎಲ್ಲ ರೀತಿ ಬ್ಯಾಳೆ ಹಾಕಿಬಿಟ್ಟು ಸಾಂಬಾರು ಮಾಡಿದ್ದೆ ಅಲ್ರಿ ಮೊನ್ನೆ, ಅದನ್ನ ಭಾಳ ಇಷ್ಟ ಆಗಿತ್ತು ಮನುಗಾಗಲಿ ನಮ್ಮ ಮನ್ಯಾಗ ಎಲ್ಲರಿಗೂ ಇಷ್ಟ ಆಗಿತ್ತು. ಅದನ್ನೇ ರೆಡಿ ಮಾಡ್ಕೋಬೇಕಂತ ಬ್ಯಾಳೆ ಕುದಿಸಿ ಇಟ್ಟಿದ್ದೆ ರೀ. ಈಗ ಒಗ್ಗರಣೆ ಮಾಡ್ಕೊಳಕತ್ತೀನಿ ನೋಡಿರಿ. ಅಂದ್ರೆ ಬ್ಯಾಳೆ ಕುದ್ಸಕ್ಕೆ ಇಟ್ಬಿಟ್ಟು ಕಾಯಿಪಲ್ಯ ಎಲ್ಲ ತೊಳೆದು ಇಡಟ್ಟಿಗೆ ಅದನ್ನು ಬ್ಯಾಳೆ ಕುದ್ದಿತ್ತು. ಈಗ ಒಗ್ಗರಣೆ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಆಲ್ರೆಡಿ ಈ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ ನಾನು. ಅಂದ್ರೆ 4 ರೀತಿ ಬ್ಯಾಳೆ ಮತ್ತು ಕುಂಬಳಕಾಯಿ, ಟೊಮೆಟೊ, ಮೆಣಸಿನ್ಕಾಯಿ ಎಲ್ಲ ಹಾಕಿಬಿಟ್ಟು ಕುದಿಸಿ ಅದಕ್ಕೊಂದು ಒಗ್ಗರಣೆ ರೆಡಿ ಮಾಡ್ಕೊಂಡ್ರಾಯ್ತು. ಮಸ್ತಾಗೆ ಸಾಂಬಾರು ಅಂದ್ರೆ ಗಟ್ಟಿ ಸಾಂಬಾರು ರೆಡಿ ಆಗುತ್ತೆ ರೀ. ಅನ್ನಕ್ಕಾಗಲಿ ರೊಟ್ಟಿ ಚಪಾತಿಗಾಗಲಿ ಭಾಳ ಮಸ್ತ್ ಹತ್ತೈತಿ.
ಹೀಗಾಗಿ ಅದನ್ನೇ ರೆಡಿ ಮಾಡ್ಕೊಳಕತ್ತೀನಿ ನೋಡಿರಿ. ಸಿಂಪಲ್ಲಾಗಿ ಒಗ್ಗರಣೆಗೆ ಎಣ್ಣೆ, ಜೀರಿಗೆ, ಸಾಸ್ವೆ, ಬೆಳ್ಳುಳ್ಳಿ ಮತ್ತು ಉಳ್ಳಾಗಡ್ಡಿ, ಕರ್ಬೇವಿನ ಸೊಪ್ಪು ಎಲ್ಲ ಹಾಕಿ ಹುರ್ಕೊಂಬಿಟ್ಟು ಸ್ವಲ್ಪ ಖಾರದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಅರಿಶಿನ ಪುಡಿ ಎಲ್ಲ ಹಾಕಿ ಚಲೋತ್ನಾಗ ಹುರ್ಕೊಂಬಿಟ್ಟು ಕುದಿಸಿಟ್ಟಿದ್ದ ಬ್ಯಾಳಿ ಮತ್ತು ಕುಂಬಳಕಾಯಿನ ಮ್ಯಾಶ್ ಮಾಡಿಬಿಟ್ಟು ಹಾಕಿ ಕುದಿಸ್ಕೊಂಬಿಟ್ಟು ಟೊಮೆಟೊ, ಸಾರಿ, ಕೊತ್ತಂಬರಿ ಸೊಪ್ಪು ಹಾಕಿಬಿಟ್ರೆ ಸಾಂಬಾರೇ ರೆಡಿ ಆಗ್ತೈತ್ರಿ. ಬೆಳಗ್ಗೆ ಒಂದು ಬೊಗೋಣಿ ಮಾಡಿಬಿಟ್ರೆ ಅಂದ್ರೆ ಮಧ್ಯಾಹ್ನ ಒಂದು ಬೊಗೋಣಿ ರೆಡಿ ಮಾಡ್ಕೊಂಡಿದ್ದು ಸಂಜೆಗೆ ಖಾಲಿನೇ ಆಗ್ಬಿಟ್ರೆ. ಅಷ್ಟು ಇಷ್ಟನೂ ಪಡ್ತಾರೆ. ಸ್ವಲ್ಪ ಖಾರ ಕಮ್ಮಿ ಮಾಡ್ಕೋಬೇಕು, ಹಿಂಗಾಗಿ ಖಾಲಿ ಆಗ್ತೈತ್ರಿ. ಖಾರ ಜಾಸ್ತಿ ಆಗ್ಬಿಟ್ಟಂದ್ರೆ ಜಾಸ್ತಿ ತಿನ್ನೋಕೆ ಇಷ್ಟ ಆಗಂಗಿಲ್ಲಲ್ಲ, ಅದಕ್ಕೆ ನಾನು ಖಾರ ಸ್ವಲ್ಪ ಹಾಕಿಬಿಟ್ಟು ಮಾಡ್ಕೊಂಡಿದ್ದು. ಹಾಗಾದ್ರೆ ಈಗ ಮಸ್ತಾಗಿ ಸಾಂಬಾರನು ರೆಡಿ ಆಕತೈತಿ ನೋಡಿರಿ. ಇಷ್ಟ ಆಗ್ತೈತಿ ಅಂದ್ರೆ ಸಿಂಪಲ್ಲಾಗಿ ಮಾಡ್ಕೊಂಬಿಟ್ರು ಎಲ್ಲರಿಗೂ ಇಷ್ಟ ಆಗ್ತೈತಿ ಅಂತ ಈ ರೀತಿ ಮಾಡಿದ್ದು. ಮತ್ತು ಸಂಜೆ ಮುಂದಾಗ ಅಡುಗೆ ಮಾಡೋ ಅವಶ್ಯಕತೆ ಬೀಳಂಗಿಲ್ಲ ರೀ. ಈಗ ಸ್ವಲ್ಪ ಮಾಡಿಬಿಟ್ರೆ ಮತ್ತೆ 5-6 ಆಯ್ತಿಲ್ಲ ಅಡುಗೆ ಮಾಡೋಕೆ ಸ್ಟಾರ್ಟ್ ಮಾಡಬೇಕಾಗುತ್ತೆ. ಅದಕ್ಕಂತ ಜಾಸ್ತಿನೇ ಮಾಡ್ಕೊಂಡಿದ್ದು. ಮತ್ತು ಇದಕ್ಕೆ ಸ್ವಲ್ಪ ನಾನು ಮೂಲಂಗಿದು ಪಲ್ಯ ಬರ್ತೈತಲ್ರಿ, ಮೂಲಂಗಿ ತಂದಿದ್ದೆಲ್ಲ ಅದು ಸ್ವಲ್ಪ ಇತ್ತು, ಅದನ್ನು ಕಟ್ ಮಾಡಿಬಿಟ್ಟು ಒಗ್ಗರಣೆ ಹಾಕಿ ಮಿಕ್ಸ್ ಮಾಡಿದ್ದು. ಅಂದ್ರೆ ವೇಸ್ಟ್ ಆಗಬಾರ್ದಂತ ಆ ರೀತಿ ಮಾಡಿದ್ದು. ಜಾಸ್ತಿ ಇದ್ಬಿಟ್ರೆ ರೀ ಅದನ್ನ ಸಣ್ಣ ಕಟ್ ಮಾಡಿ ಬ್ಯಾಳೆ ಹಾಕಿ ಪಲ್ಯ ಮಾಡ್ಬೇಕು, ಅದು ಭಾಳ ಮಸ್ತ್ ಆಗ್ತೈತಿ. ಬಟ್ ಇದು ಒಂದೇ ಮೂಲಂಗಿ ತಂದಿದ್ದೆ ಅಲ್ರಿ, ಅಷ್ಟು ಪಲ್ಯ ಇತ್ತು. ವೇಸ್ಟ್ ಮಾಡೋಕ್ಕಿಂತ ಅದನ್ನ ಒಗ್ಗರಣೆ ಹಾಕಿಬಿಟ್ಟು ಸಾಂಬಾರು ಮಾಡ್ಕೊಂಡಿದ್ದು ಮಸ್ತ್ ಆಗಿತ್ತು ರೀ. ಈಗ ಸಾಂಬಾರು ರೆಡಿ ಆಯಿತು ಮತ್ತು ಅನ್ನನೂ ರೆಡಿ ಆಯ್ತು ನೋಡ್ರಿ. ಇನ್ನು ಹಸಿಮೆಣ್ಸಿನ್ಕಾಯಿ ಚಟ್ನಿ ಮತ್ತು ರೊಟ್ಟಿ ಮಾಡ್ಕೋಬೇಕಂತ ಹಸಿಮೆಣ್ಸಿನ್ಕಾಯಿನ ತುಂಬ ಎಲ್ಲ ತೆಗೆದ್ಬಿಟ್ಟು ಇಟ್ಟಿದ್ದೀನಿ ರೀ. ಇವನ್ನ ಹುರ್ಕೋಬೇಕಾಗುತ್ತೆ, ಅಂದ್ರೆ ಚಲೋತ್ನಾಗ ಹುರ್ಕೋಬೇಕ್ರಿ. ಇದೊಂದು ಸ್ವಲ್ಪ ಡಿಫ್ರೆಂಟಾಗಿ ಚಟ್ನಿ ಮಾಡಾಕತ್ತಿದ್ದು, ಅಂದ್ರೆ ರೊಟ್ಟಿಗೆ ಭಾಳ ಮಸ್ತ್ ಹತ್ತೈತಿ ಮೊಸರು ಹಾಕೊಂಡು ತಿಂದ್ರಂತೆ. ಮೆಣ್ಸಿನ್ಕಾಯಿನೂ ಜಾಸ್ತಿ ತಂದಿದ್ದೆ ರೀ, ಅಂದ್ರೆ ಅರ್ಧ ಕೆಜಿ ತಂದಿದ್ದು. ಹೀಗಾಗಿ ಹುರ್ಕೊಂಬಿಟ್ಟು ಚಟ್ನಿ ಮಾಡ್ರಾಯ್ತು. ಇದನ್ನೇನು 4-5 ದಿವ್ಸಗಟ್ಲೆ ಇಟ್ರೂ ಹಾಳಾಗಂಗಿಲ್ಲ ರೀ. ನೀವು ಬೇಕಂದ್ರೆ ಪಲ್ಯಕ್ಕೂ ಹಾಕ್ಬೋದು, ಇಲ್ಲಾಂದ್ರೆ ನೀವು ಬಿಸಿ ರೊಟ್ಟಿಗೆ ಎಣ್ಣೆ ಅಥವಾ ಮೊಸರು ಹಾಕ್ಕೊಂಡು ತಿನ್ಬೋದು. ಹೀಗಾಗಿ ಸ್ವಲ್ಪ ಮೆಣ್ಸಿನ್ಕಾಯಿ ಜಾಸ್ತಿ ಇದ್ದು ಅಂತ ಚಟ್ನಿ ಮಾಡ್ಕೊಳಕತ್ತೀನಿ ನೋಡಿರಿ. ಮೆಣ್ಸಿನ್ಕಾಯಿ ಮುರಿದ್ಬಿಟ್ಟು ಹುರ್ಕೋಬೇಕು. ಆಮೇಲೆ ಸ್ವಲ್ಪ ಮೆಣ್ಸಿನ್ಕಾಯಿ ಎಲ್ಲ ಹುರಿದ್ಮೇಲೆ ಶೇಂಗಾ ಹಾಕಿದ್ದು. ಆ್ಯಕ್ಚುಲಿ ನಮ್ಮ ಕಡೆ ಶೇಂಗಾ ಹಾಕಕ್ಕೆ ಹೋಗಂಗಿಲ್ಲ ರೀ. ನಾನು ಸ್ವಲ್ಪ ಖಾರ ಎಲ್ಲ ಕಮ್ಮಿ ಆಗ್ಲಂತ ಶೇಂಗಾನ ಹಾಕಿದ್ದು. ಮತ್ತು ಅಕ್ಕ ಹಸಿಮೆಣ್ಸಿನ್ಕಾಯಿ ಚಟ್ನಿಗೆ ಶೇಂಗಾ ಹಾಕಂಗಿಲ್ಲ ರೀ ಅಕ್ಕ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಆ್ಯಕ್ಚುಲಿ ಹಾಕಂಗಿಲ್ಲ, ಒಬ್ಬೊಬ್ರು ಹಾಕ್ತಾರೆ, ಅವ್ರಿಗೆ ಯಾವ ರೀತಿ ಇಷ್ಟ ಅಲ್ಲ ಆ ರೀತಿ ಮಾಡ್ಕೊತಾರೆ ಅಷ್ಟೇ ರೀ. ಬಟ್ ನಾನಿಲ್ಲಿ ಸ್ವಲ್ಪ ಖಾರ ಎಲ್ಲ ಕಮ್ಮಿ ಆಗ್ಲಂತ ಹಾಕಿದ್ದು. ಮೆಣ್ಸಿನ್ಕಾಯಿ ಮತ್ತು ಶೇಂಗಾನ ಸ್ವಲ್ಪ ಹುರ್ಕೊಂಡ್ಮೇಲೆ ಒಂಚೂರು ಹುಣ್ಸೆಹಣ್ಣು ಹಾಕಿದ್ರಿ. ಮತ್ತು ಎರಡು ಗಡ್ಡಿ ಬೆಳ್ಳುಳ್ಳಿ ಸುಲಿದ್ಬಿಟ್ಟು ಹಾಕಿದ್ದೀನಿ ರೀ. ಆ್ಯಕ್ಚುಲಿ ಬೆಳ್ಳುಳ್ಳಿ ಹುರಿದ್ಬಿಟ್ಟು ಹಾಕಕ್ಕೆ ಹೋಗಂಗಿಲ್ಲ ನಮ್ಮ ಕಡೆ ಎಲ್ಲ ರೀ. ಬರೀ ಹಸಿಮೆಣ್ಸಿನ್ಕಾಯಿ ಅಷ್ಟೇ ಹುರ್ಕೊಂಬಿಟ್ಟು ಜೀರಿಗೆ ಮತ್ತು ಬೆಳ್ಳುಳ್ಳಿ ಹಾಕಿಬಿಟ್ಟು ಕೊಡ್ತಾರೆ, ಅದು ಮಸ್ತ್ ಆಗ್ತೈತೆ ರೀ. ಬಟ್ ನಾನಿಲ್ಲಿ ಸ್ವಲ್ಪ ಡಿಫ್ರೆಂಟಾಗಿ ಮಾಡಾಕತ್ತಿದ್ದು. ಈ ರೀತಿ ಮಾಡಿದ್ರೂ ಮಸ್ತ್ ಆಗ್ತೈತೆ ರೀ, ಸ್ವಲ್ಪ ಟೇಸ್ಟ್ನು ಚಲೋ ಇರ್ತೈತಿ. ಮತ್ತು ನೀವು ಒಂದು 2-3 ದಿವಸ ಇಟ್ಕೊಂಡು ತಿನ್ಬೋದು. ಈಗ ನಾನು ಬೆಳ್ಳುಳ್ಳಿ ಹಾಕಿ ಸ್ವಲ್ಪ ಹುರ್ಕೊಂಡ್ಮೇಲೆ ಕೊತ್ತಂಬರಿ ಮತ್ತು ಸ್ವಲ್ಪ ಪುದೀನ ಹಾಕಿದ್ರಿ. ನೀವು ಬೇಕಂದ್ರೆ ಹಾಕ್ಬೋದು, ಇಷ್ಟ ಇರ್ಲಿಕ್ಕಂದ್ರೆ ಸ್ಕಿಪ್ಪು ಮಾಡ್ಬೋದು. ಅಂದ್ರೆ ಪುದೀನ ರೀ, ಕೊತ್ತಂಬರಿ ಮಾತ್ರ ಕಂಪಲ್ಸರಿ ಹಾಕ್ಬಿಟ್ರೆ ಟೇಸ್ಟ್ ಆಗುತ್ತೆ.
ಕೊತ್ತಂಬರಿ ಮತ್ತು ಪುದೀನ ಹಾಕಿದ್ಮೇಲೆ ರೀ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡ್ಕೊಂಡ್ಮೇಲೆ ತಣ್ಣಗಾದ್ಮೇಲೆ ಚಟ್ನಿ ಮಾಡ್ಕೊಳಕ್ಕೆ ಬರ್ತೈತ್ರಿ. ಬಿಸಿ ಇದ್ದಾಗ ಮಾಡ್ಕೊಳಕ್ಕೆ ಹೋಗ್ಬಾರ್ದು. ನೀವು ಕಲಿ ಒಳಗೆ ಕುಟ್ಟೋದಾದ್ರೆ ಬಿಸಿ ಇದ್ದಾಗನ ಹಾಕ್ಬೋದು. ಬಟ್ ನಾನಿಲ್ಲಿ ಮಿಕ್ಸರ್ ಒಳಗೆ ಮಾಡ್ತೀನಿ ರೀ. ಹಿಂಗಾಗಿ ಸ್ವಲ್ಪ ಪ್ಲೇಟಿಗೆ ಎತ್ತಿಟ್ಬಿಟ್ಟು ತಣ್ಣಗಾದ್ಮೇಲೆ ಚಟ್ನಿ ರೆಡಿ ಮಾಡ್ಕೊತೀನಿ ರೀ. ಆ್ಯಕ್ಚುಲಿ ನಮ್ಮ ಮನೆಯವ್ರಿಗೆ ಕಲ್ಲೊಳಗೆ ಕುಟ್ಬಿಟ್ರೆ ಇಷ್ಟ ಆಗ್ತೈತಿ. ನಾನಿದ್ರೆ ಕುಟ್ಟು ಕಲ್ಲನ್ನ ಅಲ್ಲೇ ನೆನಪಾರಿ ಬಂದಿದ್ದೀನಿ. ಅಂದ್ರೆ ಫಸ್ಟ್ ಇದ್ದ ಮನೆಯೊಳಗೆ ರೀ, ಹಿಂದೆ 2 ತಿಂಗಳು ಇದ್ದೀವಲ್ಲ ಅಲ್ಲೆಲ್ಲ ಫಸ್ಟ್ ಇದ್ದ ಮನೆಯೊಳಗೆ ನೆನಪಾರಿ ಬಂದಿದ್ದು. ಬಟ್ ಹೊಳ್ಳಿ ಕೇಳಕ್ಕೆ ಹೋಗಿಲ್ಲ ರೀ. ಹೊಸದು ಚಟ್ನಿ ಕುಟ್ಟು ಕಲ್ಲ ತರಬೇಕಾಗೈತ್ರಿ. ಅವಾಗೆಲ್ಲ 50 ರೂಪಾಯಿನ ಕೊಟ್ಟು ತೊಗೊಂಡಿದ್ದು. ಬಟ್ ಈಗ ಎಷ್ಟು ಬೀಳುತ್ತಂತ ಗೊತ್ತಿಲ್ಲ. ಅಂದ್ರೆ ನಾನು ಮನೆ ಮಾಡಿದಾಗ, ಅಂದ್ರೆ ನಮ್ಮ ಮದುವೆ ಆದಾಗ, ನಾವು ಹೊಸದಾಗಿ ಮನೆ ಮಾಡಿದಾಗ ಅವಾಗ 50 ರೂಪಾಯಿ ಕೊಟ್ಟು ತೊಗೊಂಡಿದ್ದು. ಬಟ್ ಈಗ ಎಷ್ಟು ಬೀಳುತ್ತಂತೇಳಿ ಗೊತ್ತಿಲ್ಲ ರೀ. ತರಬೇಕಾಗೈತಿ. ನೆಕ್ಸ್ಟ್ ಯಾವಾಗಾದ್ರೂ ಒಂದು ಸಲ ಮಾರ್ಕೆಟ್ನಾಗ ಹೋಗಿ ಹುಡ್ಕಾಡಿ ತರಬೇಕು. ಈಗ ಚಟ್ನಿನೂ ಅದು ತಣ್ಣಗಾದ್ಮೇಲೆ ಮಾಡ್ಕೊತೀನಿ ರೀ ಮಿಕ್ಸರ್ಗೆ ಹಾಕಿಬಿಟ್ಟು. ಈ ಕಡೆ ರೊಟ್ಟಿ ಮಾಡೋಕೆ ಹಿಟ್ಟನ್ನು ಕಲ್ಸ್ಕೊತೀನಿ ರೀ. ಅಂದ್ರೆ ಜಿಗಟ ತವಿ ಒಳಗನ ಹಾಕಕ್ಕೆ ಇಟ್ಟಿದ್ದು. ಅಂದ್ರೆ ಮತ್ತೆಲ್ಲಿ ಬೊಗೋಣಿ ಕಾಸಕ್ಕೆ ಇಡೋದು, ಆ ತವಿನೇ ಬಿಸಿ ಇತ್ತಲ್ಲ, ಅದನ್ನೇ ಸ್ವಲ್ಪ ತೊಳೆದು ಇಟ್ಬಿಟ್ಟು ಅದ್ರೊಳಗನ ಜಿಗಿ ಹಾಕಿದ್ರಾಯ್ತಂತ ಜಿಗಿ ಹಾಕೊಳಕತ್ತಿದ್ದು ನೋಡ್ರಿ. ಅಂದ್ರೆ ಭಾಳ ದಿವಸ ಆಯಿತು, ಹಿಟ್ಟು ಖಾಲಿ ಮಾಡಬೇಕಾಗೈತಿ, ಒಂದು ತಿಂಗಳು ಆಗಕ್ಕೆ ಬಂತ್ರಿ. ಬಟ್ ರೊಟ್ಟಿ ಜಾಸ್ತಿ ತಿನ್ನಂಗಿಲ್ಲಲ್ಲ, ಹೀಗಾಗಿ ಎಷ್ಟು ಬೀಸಿದ್ದಂದ್ರೆ ಮೂರು ಸಲಿಗೆ ಅಷ್ಟೇ ಬೀಸಿದ್ದು. ಅದು ಒಂದು ತಿಂಗಳಾಯಿತು, ಖಾಲಿ ಮಾಡಬೇಕಾಗೈತಿ. ಹಿಂಗಾಗಿ ಸ್ವಲ್ಪ ಜಾಸ್ತಿನೇ ರೊಟ್ಟಿ ಮಾಡ್ಕೊಂಡ್ರೈತಂತ ಹಿಟ್ಟನ್ನು ಕಲ್ಸ್ಕೊಳಕತ್ತಿದ್ರಿ. ಮತ್ತು ಈ ಕಡೆ ಅದು ಚಟ್ನಿ ಏನು ಮಾಡ್ಕೊಳಕ್ಕೆ ಹುರಿದಿಟ್ಟಿದ್ದೆ ಅಂದ್ರೆ ಅದಕ್ಕೆ ಸ್ವಲ್ಪ ಜೀರಿಗೆ ಪುಡಿ ಹಾಕಿಬಿಟ್ಟು ಚಟ್ನಿ ಮಾಡ್ಕೊಳಕತ್ತಿದ್ದು. ಅಕಸ್ಮಾತ್ ಜೀರಿಗೆ ಪುಡಿ ಇದ್ದಿದ್ದಿಲ್ಲ ಅಂದ್ರೆ ನೀವು ಮೆಣ್ಸಿನ್ಕಾಯಿ ಹುರಿಯಂದಾಗ ಸ್ವಲ್ಪ ಜೀರಿಗೆ ಹಾಕಬೇಕಿತ್ತು. ಬಟ್ ನಾನು ನೆನಪಾಗಿದ್ದಿಲ್ಲ ಅಂತ ಹಿಂದಿಗಡೆ ಜೀರಿಗೆ ಪುಡಿ ಸ್ವಲ್ಪ ಹಾಕಿದ್ರಿ. ಆ್ಯಕ್ಚುಲಿ ಮೆಣ್ಸಿನ್ಕಾಯಿ ಹುರಿಯಂದಾಗ ಒಂದು ಚಮಚದಷ್ಟು ಜೀರಿಗೆ ಹಾಕಿ ಹುರ್ಕೊಂಬಿಟ್ರೆ ಚಟ್ನಿ ಮಸ್ತ್ ಆಗುತ್ತೆ ರೀ. ನೆನಪಾಗಿಲ್ಲ ಅಂತೇಳಿ ಸ್ವಲ್ಪ ಹುರಿದಿದ್ದ ಜೀರಿಗೆ ಪುಡಿನ ಹಾಕಿದ್ರಿ. ಅಂದ್ರೆ ಜೀರಿಗೆನ ಹುರಿದ್ಬಿಟ್ಟು ಪುಡಿ ಮಾಡಿ ಇಟ್ಟಿರ್ತೀನಲ್ರಿ, ಅದನ್ನೇ ಸ್ವಲ್ಪ ಹಾಕಿ ಮಿಕ್ಸರ್ಗೆ ಮಿಕ್ಸ್ ಮಾಡ್ಕೊಂಡ್ರೆ ಆಯಿತು, ಚಟ್ನಿನೂ ರೆಡಿ ಆಗುತ್ತೆ ನೋಡಿರಿ. ಇನ್ನು ಹಿಟ್ಟು ಕಲಿಸ್ಬಿಟ್ಟು ರೊಟ್ಟಿ ಮಾಡೋದು ಕೆಲಸ ಸ್ವಲ್ಪ ಜಾಸ್ತಿನೇ ಮಾಡ್ಕೊಳಕತ್ತಿದ್ದು. ಅಂದ್ರೆ ಮಧ್ಯಾಹ್ನ ಆಗುತ್ತೆ ಮತ್ತು ಸಂಜೆಗೂ ಆಗುತ್ತಂತ ಜಾಸ್ತಿನೇ ಹಿಟ್ಟು ಕಲ್ಸಾಕತ್ತಿದ್ರಿ. ಮತ್ತು ಉಳಿದು ಬಿಟ್ರೆ ಮತ್ತು ನಾಳೆ ಬೆಳಗ್ಗೆನೂ ಆಗ್ತಾವ್ರಿ. ನಮ್ಮ ಮನೆಯೊಳಗೆ ಹೆಂಗೆ ಗೊತ್ತೇನ್ರಿ, ಎಷ್ಟೇ ರೊಟ್ಟಿ ಮಾಡಿ ಇಟ್ಬಿಟ್ರು ಡೈಲಿ ಮನೆ ಮುಂದೆ ನಾಯಿಗಳು ಬರ್ತಾವಲ್ರಿ ದಿನ. ಅಂದ್ರೆ ಒಬ್ಬೊಬ್ರು ಒಂದೊಂದು ರೊಟ್ಟಿ ಒಯ್ದು ಹಾಕ್ಬಿಡ್ತಾರೆ. ಈಗ ತನೂ ಹಾಕ್ತಾವೆ, ಮನುನು ಹಾಕ್ತಾನೆ, ನಮ್ಮ ಮನೆಯವರು ಹಾಕ್ತಾರೆ. ಹಿಂಗಾಗಿ ನಾ ಎಷ್ಟೇ ರೊಟ್ಟಿ ಮಾಡಿ ಇಟ್ಬಿಟ್ರು ಮತ್ತು ನಾಳೆ ಬೆಳಗ್ಗೆ ನೋಡೋಟ್ಟಿಗೆ ಖಾಲಿ ಆಗೇ ಬಿಡ್ತಾವೆ. ಯಾಕಂದ್ರೆ ಅಷ್ಟು ಪ್ರಾಣಿಗಳ ಮೇಲೆ ಜೀವ ರೀ ನಮ್ಮ ಮನೆಯೊಳಗೆ. ಅಂದ್ರೆ ಅವು ಬಂದುಬಿಟ್ರೆ ಮನೆ ಹಂತ್ಯಾಕ ರೊಟ್ಟಿ ಹಾಕೋದೇ ಕೆಲಸ ಆಗ್ಬಿಡ್ತೈತಿ. ನಾನು ಎಷ್ಟೇ ಮಾಡಿಟ್ರು ಖಾಲಿ ಮಾಡೇ ಬಿಡ್ತಾರೆ. ಈಗ ರೊಟ್ಟಿ ಮಾಡಿಟ್ಬಿಟ್ಟು ಊಟನೂ ಸ್ಟಾರ್ಟ್ ಮಾಡಿದ್ದೀನಿ ನೋಡಿರಿ. ಅಂದ್ರೆ ನಮ್ಮ ಮನೆಯವರು ಬಂದಿದ್ದರು ಮತ್ತು ಮನುನು ಬಂದಿದ್ದಾರೆ ಕಾಲೇಜ್ ಮುಗಿಸ್ಕೊಂಡು. ಟೈಮ್ 2:30 ಆಗಿ ಹೋಗಿತ್ತು. ಹೀಗಾಗಿ ಎಲ್ಲರೂ ಕುಂತ ಊಟ ಮಾಡಾಕತ್ತೀವಿ ನೋಡಿರಿ. ನಮ್ಮ ಮನೆಯವ್ರಿಗೆ ಫಸ್ಟಿಗೆ ಪ್ಲೇಟ್ ಹಚ್ಚಿ ಕೊಟ್ಬಿಟ್ಟು ನನ್ನ ಪ್ಲೇಟು ರೆಡಿ ಆಗೈತಿ. ಮನುಗಿದ್ರೆ ಪ್ಲೇಟ್ ಹಚ್ಚಿ ಕೊಡ್ತೀನಿ ಅಂದೆ ರೀ. ಇಲ್ಲ ಮಮ್ಮಿ, ನಾ ಹಚ್ಕೊತೀನಿ, ನೀವು ಊಟ ಮಾಡ್ರಿ ಅಂತಂದ. ಈಗ ಮಸ್ತಾಗಿ ಪ್ಲೇಟ್ ರೆಡಿ ಆಗೈತಿ ನೋಡ್ರಿ. ನಮ್ಮ ಉತ್ತರ ಕರ್ನಾಟಕ ಸ್ಪೆಷಲ್ ಹಸಿಮೆಣ್ಸಿನ್ಕಾಯಿ ಚಟ್ನಿ ಮತ್ತು ಜೋಳದ ರೊಟ್ಟಿ, ಸಾಂಬಾರು, ಅನ್ನ, ಸೌತೆಕಾಯಿ, ಮೂಲಂಗಿ, ಉಳ್ಳಾಗಡ್ಡಿ ಮಸ್ತಾಗಿ ಪ್ಲೇಟ್ ರೆಡಿ ಆಗೈತೆ ನೋಡ್ರಿ. ಆ್ಯಕ್ಚುಲಿ ಜೋಳಕ್ಕೆ ಅಕ್ಕಿ ಹಾಕಿ ಬೀಸ್ಕೊಂಬಂದ್ರೆ ರೊಟ್ಟಿ ಬೆಳ್ಳಗೆ ಆಗ್ತಾವ್ರಿ. ನಾನು ಇದ್ರ ಅಕ್ಕಿ ಹಾಕಿದ್ದಿಲ್ಲ ರೀ, ಯಾಕಂದ್ರೆ ನಮ್ಮ ಮನೆಯೊಳಗೆ ರೇಷನ್ ಅಕ್ಕಿ ಇದ್ದಿದ್ದಿಲ್ಲ. ರೇಷನ್ ಅಕ್ಕಿ ಹಾಕಿಬಿಟ್ರೆ ಆ ರೊಟ್ಟಿ ಬೆಳ್ಳಗಾಗ್ತಾವೆ ಮತ್ತು ಜಿಗಿಟು ಬರ್ತಾವ್ರಿ. ಬೇರೆ ಅಕ್ಕಿ ಹಾಕಿಬಿಟ್ರೆ ಅಷ್ಟೊಂದು ಸರಿ ಆಗಂಗಿಲ್ಲ ಅಂತೇಳಿ ನಾನು ಹಾಕಕ್ಕೆ ಹೋಗಿದ್ದಿಲ್ಲ ರೀ. ಹಂಗೆ ಬೀಸ್ಕೊಂಡು ಬಂದಿದ್ದು. ಅಕ್ಕಿ ಹಾಕಿಬಿಟ್ರೆ ರೊಟ್ಟಿ ಬೆಳ್ಳಗೆ ಆಗ್ತಾವೆ, ಬಟ್ ಸ್ವಲ್ಪ ಬಿರುಸು ಆಗ್ತಾವೆ ರೀ. ಅಕ್ಕಿ ಹಾಕ್ಲಿಕ್ಕಂದ್ರೆ ರೊಟ್ಟಿ ಏನೈತಿಲ್ಲ ಮೆತ್ತಗೆ ಆಗ್ತಾವೆ. ಈಗ ರೀ ಟೈಮ 7 ಗಂಟೆ ಆಗೈತೆ ನೋಡ್ರಿ. ನಮ್ಮ ಮನೆಯೊಳಗಂತೂ 5 ಗಂಟೆಗೆ ಕರೆಂಟ್ ಹೋಗ್ಯಾವು, ಇನ್ನೂ ಬಂದೇ ಇಲ್ಲ ರೀ. ಮೊಬೈಲ್ ಚಾರ್ಜ್ನೂ ಕಮ್ಮಿ ಐತಿ ಮತ್ತು ಈ ಕಡೆ ಕರೆಂಟು ಇಲ್ಲ. ಏನು ಮಾಡ್ಬೇಕಂತ ಗೊತ್ತಾಗಲಾಗೈತಿ. ಇಷ್ಟೋ ತನಕ ಕುಂತಿದ್ವಿ ಕತ್ಲಿ ಒಳಗೆ ರೀ. ದೀಪ ಹಚ್ಕೊಂಡ್ಬಿಟ್ಟು ಈಗ ಚಹಾ ಮಾಡ್ಬೇಕಂದೆ. ಮನು ಇದ್ರೆ ಬಾದಾಮಿ ಹಾಲು ಮಾಡ್ರಿ ಮಮ್ಮಿ, ಎಲ್ಲರಿಗೆ ಆಗ್ತೈತೆ ಅಂತ ಹೇಳಿದ ಕೂಡಲೇ ಬಾದಾಮಿ ಹಾಲು ರೆಡಿ ಮಾಡ್ಕೊಳಕತ್ತೀನಿ ನೋಡ್ರಿ. ಮೊಬೈಲ್ ಬ್ಯಾಟ್ರಿ ಹಿಡ್ಕೊಂಡ್ಬಿಟ್ಟು ಕರೆಂಟ್ ಇರ್ಲಿಕ್ಕಂತಂದ್ರೆ ಯಾವ ಕೆಲಸನೂ ಸರಿಯಾಗಿ ಆಗಂಗಿಲ್ಲ ರೀ. ಅಂದ್ರೆ ಚಹಾ ಮಾಡಿಬಿಟ್ರೆ ಮನು ತನೂ ಕುಡಿಯಂಗಿಲ್ಲ ಅಂತ ಬಾದಾಮಿ ಹಾಲು ಮಾಡಿ ಕೊಡಾಕತ್ತಿದ್ದು. ಮತ್ತು ಕತ್ಲಿ ಒಳಗೆ ಸುಮ್ಮನೆ ಕೂಡೋದಂದ್ರೆ ಬ್ಯಾಸ್ರನೂ ಅನ್ಸುತ್ತಲ್ರಿ. ಅದಕ್ಕೆ ಇದನ್ನಾದ್ರೂ ಸ್ವಲ್ಪ ಮಾಡಿಕೊಟ್ರಾಯ್ತು, ಬಿಸಿ ಬಿಸಿದ ಕುಡಿತಾರಂತ ಮಾಡಿ ಕೊಡಾಕತ್ತಿದ್ದು ನೋಡ್ರಿ. ಯಾವ ರೀತಿ ಅನ್ಸಾಕತ್ತೈತಿ, ಫುಲ್ ಏನಂತಾರಲ್ಲ ದೆವ್ವಿನ ಮನೆ ಆದಂಗೆ ಆಗ್ಬಿಟ್ಟೈತಿ, ಅಷ್ಟೇ ಕತ್ಲಿ ಆಗೈತ್ರಿ. ಹೊರಗಡೆನೂ ಕತ್ಲಿ ಮತ್ತು ಮನೆ ಒಳಗೂ ಕತ್ಲಿ. ಇಲ್ಲಿ ದೀಪ ಅಂದ್ರೆ ಮಣ್ಣಿನ ದೀಪನ ಹಚ್ಬಿಟ್ಟು ಕೆಲಸ ಮಾಡಾಕತ್ತೀವಿ ನೋಡ್ರಿ ನಾನು ನಮ್ಮ ಮನೆಯವರು. ಅದನ್ನೇ ಅವ್ರಿಕಾಯಿ ಮತ್ತು ಚೌಳಿಕಾಯಿ ಏನು ತಂದಿದ್ದೀವಲ್ರಿ ಅದನ್ನೇ ಸೋಸ್ಬಿಟ್ಟು ಇಟ್ರಾಯ್ತು, ಸುಮ್ಮನೆ ಏನು ಕೊಡೋದು. ಮತ್ತು ಮೊಬೈಲ್ ನೋಡ್ಬೇಕಂದ್ರೆ ಮೊಬೈಲ್ಗೆ ಚಾರ್ಜು ಇಲ್ಲ ರೀ. ಅದಕ್ಕಂತ ಅವ್ರಿಕಾಯಿ ಮತ್ತು ಚೌಳಿಕಾಯಿ ಸೋಸ್ಕೊಂಬಿಟ್ಟು ಸೋಸ್ಕೊಂತ ಕುಂತಿದ್ವಿ. ಈಗ ಟೈಮ್ ಸಿಕ್ಕೈತಂತೆ, ಮತ್ತು ಬೆಳಿಗ್ಗೆ ಆಗೋದಿಲ್ಲ ಅಂತ ಸೋಸಾಕತ್ತಿದ್ದು. ನನ್ನ ಮಗನಿಗಿದ್ರೆ ಭಯಾಕತ್ತಿದ್ದೆ ರೀ, ಯಾಕಂದ್ರೆ ಮೊಬೈಲ್ ನೋಡ್ಕೊಂತ ಕುಂತ್ಬಿಟ್ಟಾನು, ಚಾರ್ಜ್ ಖಾಲಿ ಆಗುತ್ತಂತೆ. ಇಡಪ್ಪ ಮತ್ತು ಕರೆಂಟ್ ಬರ್ತಾವ ಇಲ್ಲೋ ಗೊತ್ತಿಲ್ಲ ಅಂತ ಅನ್ನಕತ್ತಿದ್ದೆ. ರಾತ್ರಿ 9:30 10 ಗಂಟೆಗೆ ಕರೆಂಟ್ ಬಂದು ರೀ. ಹಿಂಗಾಗಿ 9-10 ಗಂಟೆ ತನಕನೂ ಹಂಗೆ ಕತ್ಲಿ ಒಳಗೆ ಕುಂತಿದ್ವಿ ಮತ್ತು ಹಂಗೆ ಕತ್ಲಿ ಒಳಗೆ ಊಟನೂ ಮಾಡಿದ್ವಿ. ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸೋಂದ್ರೆ ಇವತ್ತಿನ ವಿಡಿಯೋ ಹೆಂಗೆ ಅನಿಸ್ತಂತ ಕಮೆಂಟ್ ಬಾಕ್ಸ್ ಒಳಗೆ ಹೇಳೋದು ಮರ್ಯಾಕೆ ಹೋಗಬೇಡ್ರಿ. ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. Thank you for watching ರೀ. ಬಾಯ್ ರೀ.